ವಕ್ಫ್ ಬೋರ್ಡ್ ಕಾಯ್ದೆ ವಿರುದ್ಧ ತಾಲೂಕಿನ ವಕ್ಫ್ ಸಂತ್ರಸ್ತರಿಂದ ಹೋರಾಟ. ಹೌದು, ವಕ್ಫ್ ಸಂತ್ರಸ್ತರ ಹೋರಾಟ ಸಮಿತಿ ಸಿಂಧನೂರು ವತಿಯಿಂದ ಏರ್ಪಡಿಸಿದ್ದ ವಕ್ಫ್ ಬೋರ್ಡ್ ರದ್ದತಿ ಹಾಗೂ ನಮ್ಮ ಭೂಮಿ ನಮ್ಮ ಹಕ್ಕು, ವಕ್ಫ್ ಬೋರ್ಡ್ ಜಾಮೀನು ತಿದ್ದುಪಡಿ ಮಾಡಿ ಎಂಬ ಘೋಷಣೆ ಮೂಲಕ ಬೃಹತ್ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಯಿತು. ಹೌದು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಸುವರ್ಣಗಿರಿ ವಿರಕ್ತ ಮಠ ಒಳಬಳ್ಳಾರಿ ಹಾಗೂ ಎಲ್ಲಾ ಮಠಾಧೀಶರುಗಳು, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಹಾಗೂ ಸಂತ್ರಸ್ತರ ನೇತೃತ್ವದಲ್ಲಿ ಎಪಿಎಂಸಿ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ತಹಶೀಲ್ದಾರ್ ಕಚೇರಿವರೆಗೆ ಬೃಹತ್ ಮೆರವಣಿಗೆಯನ್ನ ಜರುಗಿಸಿದರು. ಈ ಹೋರಾಟದಲ್ಲಿ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಭಾಗವಹಿಸಿ ಮಾತನಾಡಿದರು. ವಕ್ಫ್ ಬೋರ್ಡ್ನಲ್ಲಿ ನೂರಾರು ಎಕರೆ ರೈತರ ಭೂಮಿಗಳು ದಾಳಿಯಾಗಿದ್ದೇವೆ ಎಂದು ಮುಸ್ಲಿಂ, ದಲಿತರು ಹಾಗೂ ಹಿಂದುಳಿದ ಎಲ್ಲ ವರ್ಗದ ರೈತರಿದ್ದಾರೆ. ರೈತರ ಸ್ವಂತ ಖರೀದಿ ಮಾಡಿರುವಂತಹ ಭೂಮಿ ಮತ್ತು ಪಿತ್ರಾರ್ಜಿತ ಆಸ್ತಿ ಹಾಗೂ ಸರ್ಕಾರದಿಂದ ದಲಿತರು, ಹಿಂದುಳಿದ ವರ್ಗದ ಜನರಿಗೆ ನೀಡಿದ ಭೂಮಿ ಸಹ ವಕ್ಫ್ ಬೋರ್ಡ್ಗೆ ದಾಳಿಯಾಗಿವೆ. ಐವತ್ತು ವರ್ಷಗಳ ಹಿಂದೆ ಉಳುವವನೇ ಭೂಮಿಯ ಒಡೆಯ ಯೋಜನೆಯಡಿಯಲ್ಲಿ ಸರ್ಕಾರ ನೀಡಿದ ಆಸ್ತಿಗಳು ಸಹ ವಕ್ಫ್ ಬೋರ್ಡ್ಗೆ ಸೇರಿವೆ ಎಂದು ಹರಿಹಾಯ್ದರು. ನಂತರ ತಾಲೂಕು ದಂಡಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. Venkatesh Naik, N K S T V four, Sindhanur.
ವಕ್ಫ್ ಬೋರ್ಡ್ ಒಂದು ತೀರ್ಮಾನ ತಗೊಂಡು ಈ ಆಸ್ತಿ ನಂದು ಅಂತಂದ್ರೆ, ವಕ್ಫ್ದು ಅಂತಂದ್ರೆ ಅದಕ್ಕೆ D C, tahsildar, A C ಯಾರೇ ಇರ್ಬೋದು ಸರ್ಕಾರಿ ಅಧಿಕಾರಿಗಳು, ಅವ್ರವ್ರು ಹೇಳ್ದಂಗೆ ರೆಕಾರ್ಡ್ ಮಾಡಿಕೊಡ್ಬೇಕು. ಅದನ್ನು ಯಾರಿಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ಲ. ಇದು ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು. ಅಕಸ್ಮಾತ್ ಯಾವುದಾದ್ರೂ ವಾದ ವಿವಾದಗಳು ಬಂದಂತ ಸಂದರ್ಭದಲ್ಲಿ ಭಾರತದ ಕಾನೂನು, ವಕ್ಫ್ ಬೋರ್ಡಿನ ಕಾನೂನು ಎರಡೂ ವಾದಗಳು ಬಂದಾಗ ಮೊದಲನೇ ಆದ್ಯತೆ ವಕ್ಫ್ ಬೋರ್ಡ್ಗೆ ಕೊಡಬೇಕು ಅನ್ನುವಂಥದ್ದು ವಕ್ಫ್ ಕಾನೂನಿನಲ್ಲಿರ್ತಕ್ಕಂಥದ್ದು. ಇಂಥ ಕಾನೂನನ್ನ ಈ ದೇಶದಲ್ಲಿ ಜಾರಿಗೆ ತಂದಿರತಕ್ಕಂಥ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು. ಇವತ್ತು ಯಾವ ಸರ್ಕಾರ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಹೋಗಲ್ಲ, ನೀವೆಲ್ಲರೂ ಅರ್ಥ ಮಾಡ್ಕೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ಯಾರ ಉದ್ದೇಶಕ್ಕಾಗಿ, ಯಾರ ಒಳಿತಿಗಾಗಿ ಕಾನೂನನ್ನು ತಿದ್ದುಪಡಿ ಮಾಡ್ತೀವಿ ಅನ್ನುವಂಥದ್ದು. ಅಂದ್ರೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗೆ ಹೋಗಂಗಿಲ್ಲ, ತಹಸೀಲ್ದಾರ್ ಏನೂ ಮಾಡಂಗಿಲ್ಲ, ಡಿ ಸಿ ಏನೂ ಮಾಡಂಗಿಲ್ಲ. ಇವತ್ತು ಸಿದ್ದರಾಮಯ್ಯ ಹೇಳ್ತಾನೆ, ನಾನು ಚೇಂಜ್ ಮಾಡ್ತೀನಿ, ನಾನು ಬದಲಾವಣೆ ಮಾಡ್ತೀನಿ. ಬದಲಾವಣೆ ಮಾಡಕ್ ಸಿದ್ದರಾಮಯ್ಯಗೆ ಅಧಿಕಾರ ಇಲ್ಲ, ಸರ್ಕಾರಕ್ಕೆ ಈ ಕಾನೂನಿಗೆ ಅಧಿಕಾರ ಇಲ್ಲ ಅಂದಾಗ ಇದು ವಕ್ಫ್ ಬೋರ್ಡ್ ಕಾನೂನು, ವಕ್ಫ್ ಬೋರ್ಡ್ನವ್ರು ಮಾತ್ರ ಇದನ್ನು ಬದಲಾವಣೆ ಮಾಡಬೇಕು. ವಕ್ಫ್ ಬೋರ್ಡ್ನವ್ರು ಚೇಂಜ್ ಮಾಡಿದ್ರೆ ಮಾತ್ರ ಇದು ಬದಲಾವಣೆ ಆಗ್ತಕ್ಕಂಥದ್ದು. ಅಂದಾಗ ಇದು ಯಾರಿಗೂ ಕೂಡ ಅಧಿಕಾರ ಇಲ್ಲ. ನನಗನ್ನಿಸ್ತದೆ ಇಲ್ಲಿ ಸೇರಿರ್ತಕ್ಕಂಥ ನಾವ್ಯಾರು ರೈತರು ಇವತ್ತು ಇದೊಂದು ಮರಣ ಶಾಸನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ಇದು ಈ ದೇಶದ ಇಪ್ಪತ್ತಾರು ಸಾವಿರ ಎಕರೆ ನುಂಗಿದವನು ಎಲ್ಲೇನೋ ಗೊತ್ತಿಲ್ಲ. ಒಂದ್ ಎಕರೆ ಎರಡು ಎಕರೆ ಕಷ್ಟಪಟ್ಟು ಏನೋ ಮಾಡಿ ಖರೀದಿ ಮಾಡಿರ್ತಕ್ಕಂಥ ರೈತರ ಭೂಮಿಯನ್ನು ಇವತ್ತು ವಕ್ಫ್ ಮಾಡಿರ್ತಕ್ಕಂಥದ್ದು, ಅನೇಕ ಮಠಗಳ ಆಸ್ತಿಗಳನ್ನು ವಕ್ಫ್ ಮಾಡಿರ್ತಕ್ಕಂಥದ್ದು, ಅನೇಕ ದೇವಸ್ಥಾನದ ಆಸ್ತಿಗಳನ್ನು ವಕ್ಫ್ ಮಾಡಿರ್ತಕ್ಕಂಥದ್ದು. ಮಸ್ಕಿಯಲ್ಲಿ ಇದೆ, ನಮ್ಮ ಮಸ್ಕಿಯಲ್ಲಿ ಒಂದು ಓಣಿ ಇದೆ. ಮುಸಲ್ಮಾನರು ಭೂಮಿ ಖರೀದಿ ಮಾಡ್ಕೊಂಡಾರ, ಅವರು ಖರೀದಿ ಮಾಡ್ಕೊಂಡು ಪ್ಲಾಟ್ ಏನು ಪ್ಲಾಟ್ಗಳು ಮಾಡ್ಕೊಂಡಿದ್ದಾರೆ. ಆ ಪ್ಲಾಟ್ಗಳಿಗೆ ಹಕ್ಕುಪತ್ರ ಇವತ್ತು ಕೊಡ್ತಾ ಇಲ್ಲ, ಅದು ವಕ್ಫ್ ಸೇರಿದೆ. ಬೀದರ್ನಲ್ಲಿ ಒಂದು ಊರಿಗೆ ಊರೇ ವಕ್ಫ್ ಆಗಿದೆ. ಗುಲ್ಬರ್ಗಾದಲ್ಲಿ ಒಂದು ತಾಂಡ, ಲಮಾಣಿ ತಾಂಡ ವಕ್ಫ್ ಆಗಿದೆ. ಇದು ಇಡೀ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶ ತುಂಬಾ ವ್ಯಾಪಕವಾಗಿ ಹರಿದಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಇದಕ್ಕೊಂದು ಅಂತಿಮ ಹಂತ ಬೇಕಾಗಿರ್ತಕ್ಕಂಥದ್ದು. ಇವತ್ತು ನಮಗೆ ನ್ಯಾಯ, ಈ ದೇಶದ ಜನರಿಗೆ ಒಂದು ನ್ಯಾಯ ಸಿಗಬೇಕಾಗಿರ್ತಕ್ಕಂಥದ್ದು. ನಾವ್ಯಾರೂ ಕೂಡ ಸಂವಿಧಾನಕ್ಕಿಂತ ದೊಡ್ಡವರಲ್ಲ. ಯಾವುದೇ ಕಾನೂನು ಇದ್ರೂ ಕೂಡ ಈ ದೇಶದಲ್ಲಿ ಸಂವಿಧಾನದ ಅಧೀನದಲ್ಲಿ ಬರ್ತಕ್ಕಂಥ ಕಾನೂನುಗಳಾಗಬೇಕೇ ಹೊರತು ಸಂವಿಧಾನಕ್ಕಿಂತ ಹೆಚ್ಚಿನ ಅಧಿಕಾರವನ್ನು ಕೊಡ್ತಕ್ಕಂಥದ್ದು ಯಾರಿಗೂ ಕೂಡ ಹಕ್ಕಿಲ್ಲ ಅನ್ನುವಂಥದ್ದು. ಆದ್ರೆ ಇವತ್ತು ಅಂತ ಕಾನೂನನ್ನ ಈ ದೇಶದಲ್ಲಿ ಮಾಡಿ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ನರೇಂದ್ರ ಮೋದಿಯವರು ಆ ಕಾನೂನನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಆದ್ರೆ ಅನೇಕ ಈ ದೇಶದಲ್ಲಿರುವಂತಹ ವಿರೋಧ ಪಕ್ಷದವರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ನೀವು ಆಲೋಚನೆ ಮಾಡ್ರಿ, ಯಾರ ಪರವಾಗಿದ್ದಾವೆ ವಿರೋಧ ಪಕ್ಷಗಳು ಅಂತಕ್ಕಂಥದ್ದು. ಈ ದೇಶದ ರೈತರ ಪರವಾಗಿದ್ದಾರಾ ಅಥವಾ ಯಾವುದೋ ಒಂದು ಬೋರ್ಡಿನ ಹಿತಾಸಕ್ತಿ ಕಾಪಾಡ್ಲಿಕ್ಕೆ ಇರ್ತಕ್ಕಂಥದ್ದು ಈ ಸರ್ಕಾರಗಳು, ಈ ಪಕ್ಷಗಳು ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಇವತ್ತು ಪ್ರಶ್ನೆ ಮಾಡಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ. ಇದು ರಾಜ್ಯ ಮಟ್ಟದಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಕೂಡ ಈ ಹೋರಾಟಗಳಾಗಬೇಕು. ಇವತ್ತು ನಾವಿಲ್ಲೇ ಸೇರಿರ್ತಕ್ಕಂಥವ್ರು ಯಾರಾದ್ರೂ ನನ್ನ ಭೂಮಿ ಹೋಗಿಲ್ಲ, ನಿನ್ನ ಭೂಮಿ ಹೋಗಿಲ್ಲ ಅಂತ ತಿಳ್ಕೊಂಡ್ರೆ ನೀವು ಮೂರ್ಖರಾಗ್ತೀರಿ. ಯಾವಾಗ ವಕ್ಫ್ ಬೋರ್ಡ್ ನಿನ್ನ ನನ್ನ ಭೂಮಿ ಅಂತ ನಿನ್ನ ಹೊಲಕ್ಕೆ ಬರುತ್ತೋ ಗೊತ್ತಿಲ್ಲ, ನಿನ್ನ ಮನೆಗೆ ಬರುತ್ತೋ ಗೊತ್ತಿಲ್ಲ, ನಿನ್ನ ಬಿಲ್ಡಿಂಗಿಗೆ ಬರುತ್ತೋ ಗೊತ್ತಿಲ್ಲ. ಅವ್ರ ಕಾನೂನು ಹಂಗಿದೆ, ಬೊಟ್ಟು ಮಾಡಿ ತೋರಿಸಿದ್ರೆ ಇದು ನನ್ನ ಕುರಿತು ಇವತ್ತು ಹೋರಾಟ ಮಾಡಿರ್ತಕ್ಕಂಥ ಹೋರಾಟ ಸಮಿತಿ ಎಲ್ಲ ಅಧ್ಯಕ್ಷರೇ, ಸದಸ್ಯರೇ, ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತಹ ಎಲ್ಲ ರೈತ ಬಾಂಧವರೇ, ನಮ್ಮ ನ್ಯಾಯವಾದಿ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ಒಂದು ವಕ್ಫ್ ಕಾಯ್ದೆ ಭಾರತದ ಸ್ವಾತಂತ್ರ್ಯಕ್ಕಿಂತ ಮೊದಲಾಗಿರ್ತಕ್ಕಂಥ ಕಾಯ್ದೆ. ಇಂಗ್ಲಿಷರ ಕಾಲದಲ್ಲೇ ಈ ವಕ್ಫ್ ಬೋರ್ಡ್ ನಿರ್ಮಾಣ ಆಗಿರ್ತಕ್ಕಂತಹದ್ದು.
ಯಾಕೆ ಆಯ್ತು ಇದು ಅನ್ನುವಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ಸಹಜವಾಗಿ ಯಾವುದೇ ಧರ್ಮದ ವಿಚಾರಗಳು ಬಂದಾಗ ಆ ದೇವಸ್ಥಾನಗಳನ್ನ, ಆ ಧಾರ್ಮಿಕ ಸ್ಥಳಗಳನ್ನು ರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ವಕ್ಫ್ ಬೋರ್ಡ್ ಅನ್ನು ಮಾಡಿರ್ತಕ್ಕಂತಹದ್ದು. ಆದ್ರೆ ಇವತ್ತು ವಕ್ಫ್ ಬೋರ್ಡ್ ಎಲ್ಲಿಗೆ ಬಂದಿದೆ, ಈ ದೇಶದಲ್ಲಿ, ರಾಜ್ಯದಲ್ಲಿ ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂದ್ರೆ, ಯಾವ ಮಠಗಳನ್ನ, ಯಾವ ದೇವಸ್ಥಾನಗಳನ್ನ, ರೈತರ ಭೂಮಿಗಳನ್ನು ಬಿಡಲಾರದಂತಹ ಒಂದು ವಾತಾವರಣ ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಇದು ಒಂದು ಸಮಾಜದ ಧಾರ್ಮಿಕ ಸ್ಥಳಗಳ ನೋಡಿಕೊಳ್ಳಲಿಕ್ಕೆ, ರಕ್ಷಣೆ ಮಾಡಿಕೊಳ್ಳಲಿಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ವಕ್ಫ್ ಬೋರ್ಡು ಅನ್ನುವಂಥದ್ದು. ಆದ್ರೆ ಇಲ್ಲಿ ಮುಸ್ಲಿಂ ಬಾಂಧವರು ಕೂಡ ಭಾಗವಹಿಸಿದ್ದಾರೆ. ಬಿಜಾಪುರದಲ್ಲಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಮುಸ್ಲಿಮರು ಕೂಡ ಭಾಗವಹಿಸಿರ್ತಕ್ಕಂಥದ್ದು. ಇದು ಯಾವ ಸಮಾಜಕ್ಕೆ ಒಳಿತನ ಉಂಟು ಮಾಡಿದೆ ಅನ್ನುವಂತಹದ್ದು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ವಕ್ಫ್ ಬೋರ್ಡು ಮುಸಲ್ಮಾನರಿಗೆ ಒಳ್ಳೇದಾಗಿದೆಯಾ, ಹಿಂದೂಗಳಿಗೆ ಒಳ್ಳೇದಾಗಿದೆಯಾ? ಇಲ್ಲ. ಎರಡೂ ಸಮುದಾಯಗಳಿಗೂ ಕೂಡ ಎಷ್ಟು ಕೆಟ್ಟದ್ದು ಮಾಡಬೇಕು ಅಷ್ಟೆಲ್ಲ ಕೆಟ್ಟದ್ದು ಮಾಡುವಂತ ಕೆಲಸ ಈ ವಕ್ಫ್ ಬೋರ್ಡ್ನಿಂದ ಆಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ ಅಂತ ನಮ್ಮ ವಕೀಲ ಮಿತ್ರರು ಹೇಳಿದ್ರು. ನಮ್ಮ ಕರ್ನಾಟಕ ರಾಜ್ಯದ್ದು ಇಪ್ಪತ್ತಾರು ಸಾವಿರ ಎಕರೆ ಭೂಮಿಯನ್ನ ದೊಡ್ಡ ದೊಡ್ಡ ಕುಳಗಳು, ರಾಜಕೀಯ ಕುಳಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳಿದಾರಲ್ಲ ಅವರೆಲ್ಲರೂ ನುಂಗಿ ಹಾಕಿದ್ದಾರೆ ಅಂತ ಕೇಳಿ ನಾವು ನೀವು ಹೇಳುವಂತಹದ್ದಲ್ಲ ಇದು. ವಕ್ಫ್ ಬೋರ್ಡಿನ ಅಧ್ಯಕ್ಷ ಆಗಿದ್ದಂತ, ಹಿಂದಿನ ಅಧ್ಯಕ್ಷ ಆಗಿರ್ತಕ್ಕಂಥ ಅನ್ವರ್ ಮನಪ್ಪಾಡಿ ಅವರು ಸರ್ವೆ ಮಾಡಿಸಿ ಒಂದು ದೂರನ್ನು ಸರ್ಕಾರದ ಮುಂದೆ ಸಲ್ಲಿಸಿರ್ತಕ್ಕಂಥದ್ದು. ಇದು ಯಾವಾಗ? ಎರಡ್ ಸಾವಿರ ಹನ್ನೊಂದು ಹನ್ನೆರಡನೇ ಇಸ್ವಿ ಇರ್ಬೇಕು ನನಗನ್ಸುತ್ತೆ. ಎರಡ್ ಸಾವಿರ ಹನ್ನೊಂದು ಹನ್ನೆರಡನೇ ಇಸ್ವಿಯಲ್ಲಿ ಇವರು ಸರ್ಕಾರಕ್ಕೆ ಸಲ್ಲಿಸ ಸಲ್ಲಿಸಿರ್ತಕ್ಕಂಥ ವರದಿ ಮೇಲೆ ಇದುವರೆಗೂ ಕೂಡ ಯಾವುದೇ ಸರ್ಕಾರ, ಅದು ಯಾವುದೇ ಪಕ್ಷದ ಸರ್ಕಾರಗಳಿರ್ಬೋದು, ಒಂದು ಕ್ರಮನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ? ಎಲ್ಲರೂ ಅವರೇ ಇದ್ದಾರೆ. ಯಾರು ಕ್ರಮ ತಗೊಳಕಿಲ್ಲ. ಏನಾಗಿದೆ ಅಂದ್ರೆ, ಕುರಿ ಹೋಗಿ ತೋಳದ ಮುಂದೆ ನ್ಯಾಯ ಕೇಳ್ದಂಗೆ ಆಗುತ್ತೆ. ಕುರಿ ಹೋಗಿ ತೋಳದ ಮುಂದೆ ನ್ಯಾಯ ಕೇಳ್ದಂಗೆ. ಯಾರನ್ನ ಕೇಳಬೇಕು, ಯಾರ ಮೇಲೆ ಕೇಸ್ ಹಾಕ್ಬೇಕು, ಯಾರಿಗೆ ನೋಟಿಸ್ ಕೊಡಬೇಕು? ನೋಟಿಸ್ ತಗೊಳ್ಳೋರ ಅಧಿಕಾರದಲ್ಲಿದ್ದಾಗ ಇನ್ನು ಯಾರ ಮೇಲೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಇವತ್ತು ಕೂಡ ಅನ್ವರ್ ಮಾನಪ್ಪಾಡಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಭಾರತ ದೇಶದಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಪ್ರಾರಂಭದಲ್ಲಿ ಎಷ್ಟಿತ್ತು? ನಾಲ್ಕು ಲಕ್ಷ ಎಕರೆ ಇತ್ತು. ಇವತ್ತು ಎಷ್ಟಾಗಿದೆ ಅಂದ್ರೆ ಒಂಬತ್ತು ಲಕ್ಷ ಎಕರೆ ಆಗಿದೆ ಅಂತ ಭಾರತದಲ್ಲಿ ಇವತ್ತು ಒಂಬತ್ತು ಲಕ್ಷ. ಇವತ್ತಿನ ಪರಿಸ್ಥಿತಿಯಲ್ಲಿ ಒಂಬತ್ತು ಲಕ್ಷ ವಕ್ಫ್ ಬೋರ್ಡ್.